ಯಾವಳ್ನೆ ನೇ ಲತಾ, ಬಾಣ ಇಲ್ಲಿ, ಬಾಣ ಈಚೆಗೆ. ಎಲ್ಲಿ ಒಪ್ಪರ್ ಮುಂಡೆ, ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಹಾಂ ಅಜ್ಜಿ, ಅಜ್ಜಿ, ನಿಂಗಜ್ಜಿ, ನಿಂಗಜ್ಜಿನೇ ಕಣೆ, ನಿಂಗಜ್ಜಿನೇ ಕಣೆ. ತೊಡಗಲಿ ಎಲ್ಲೇ ಎಲ್ಲನೇ ಬೆಣ್ಣೊಂದು ಒಡವೆ ಎಲ್ಲ ಒಡವೆ ಯಾಕನೆ ನಾಟಕ ಆಡ್ತಾ ಇದ್ದೀನಿ? ನಾಟಕ ಮುಡಿಕಬಿಟ್ಟು ಕೊಡಕಿಲ್ ಬಿಡ ವೆಣ್ಗೆ. ಅಜ್ಜಿ, ಅದು ಕೂಟ್ರ ಬರ್ಬೇಕಾರೆ ಬಿದೋಯ್ತು ಕಣಜ್ಜಿ. ಬಿದೋಯ್ತು, ಬಿದೋಯ್ತಾ? ಬೀಳಿಸ್ತೀನಿ, ಬೀಳಿಸ್ತೀನಿ ಕಣೆ. ನೀನು ಮಡಿಕೊಂಡು ನಾಟಕ ಆಡ್ತಾರೆ ನನಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ. ಹೊಸ ದಿವಸ ಹೋಗಿ ಔತ್ಕೊಂಡ್ರೆ ಸರಿ ಆಯ್ತದೆ, ಸರಿ ಆಗ್ಬಿಡ್ತದೆ, ಆಮೇಲೆ ಮಾಡ್ಕೊತಾರೆ ಅನ್ಕೊಬಿಟ್ಟಿದ್ದೀನಿ. ತೊಡಗಾಲಿ ನೀನು ಲೋಪರ್ ಮುಂಡೆ, ಎಕ್ಕಡದಲ್ಲಿ ಹೊಡಿತೀನಿ, ಕಿತ್ತೋಗಿ ಕಿತ್ತೋದ್ಲವಡಿ ನಿನಗೆ. ಏನು ನಿಂಗಮ್ಮ ಸತ್ತೋಗ್ಬಿಟ್ಟವಳೆ, ಅವೇನು ಹೇಳೋರು ಕೇಳೋದಿಲ್ಲ ಅನ್ಕೊಬಿಟ್ಟಿದ್ದೀನಿ ನೀನು. ಒಡ್ಡೆ ಸಾತ್ತಿದ್ರು ನಾವು ನಿಮ್ಮ ಸುತ್ತಮುತ್ತನೇ ಇರೋದು, ನಾವು ಎಲ್ಲೂ ಹೋಗಿಲ್ಲ ನಾವು, ಗೊತ್ತಾ? ನೀನೇನಾರು ಕೊಡ್ಲಿಲ್ಲ ಅಂದರೆ ನಿನ್ನ ಮೆಟ್ರೆ ಉಂಕಿ ಸಾಯಿಸ್ಬಿಡ್ತೀನಿ. ಅಜ್ಜಿ, ಇದೇನಜ್ಜಿ ಅಷ್ಟು ಇಷ್ಟಪಟ್ಟು ನಿಮ್ಮ ಅಮ್ಮಗನ ಮದುವೆ ಮಾಡ್ಕೊಬಿಟ್ಟು ನೀವು ಈಗ ಸಾಯಿಸ್ಬಿಟ್ಟಿರಾ? ನೀವು ಚೆನ್ನಾಗಂತ ಇದ್ದೀರಿ ಬಿಡಿ. ಹಂಗಾರೆ ಒಂದು ನೆಕ್ಲೆಸ್ಗೆ ಬೆಲೆ ಬಳಕಿಲ್ವ ನಾನು? ಹೊಡಿತೀನಿ ಯಾಕಡೆ ಕಿತ್ತೋಗಂಗೆ ಕಿತ್ತೋದ್ಲಾವಡಿ. ಅಲ್ಲ ಕಣೆ, ನಾನು ಹೇಳೋದೊಂದು, ಅವೆಣ್ಣೆ ಯಾರನೇ ಅದು? ಯಾರು ಲೋಪರ್ ಮುಂಡೆ? ನಾನೇನೋ ಚೆನ್ನಾಗಿ ನೋಡ್ಕೊತಾಳೆ ಅಂದ್ಬಿಟ್ಟು ನಾನು ಹೇಳ್ತೀನಿ. ಮೊದಲ ಸತಿ ಬಂದಾಗ ಹೆಣ್ಣು ನೋಡಕ್ಕೆ ಬಂದಾಗ ಹೇಳ್ತಿಲ್ವ, ಈ ಥರ ಕಿತ್ತರ ಇರೋದು ಎರಡು ಮಕ್ಕಳ ಬಿಟ್ಬಿಟ್ಟು ಆ ಮುಂಡೆ ಓಡೋಗಳೆ, ಅದಕ್ಕೆ ನೀನು ಮದುವೆ ಮಾಡ್ಕೊತಿರೋದು. ಐಕುಳ್ಳ ಚೆನ್ನಾಗಿ ನೋಡ್ಕೊಂಡು ಇರ್ತೀನಿ ಅನ್ನೋದಿದ್ರೆ ಒಪ್ಕೋವ, ಇಲ್ದ್ರ ಬೇಡ ಕಣವ ಅಂತ ಹೇಳಿವೆ. ಸಾವಿತ್ರಕ ನಾನು ನಮ್ಮ ನಮ್ಮ ಅಕ್ಕ ಎಲ್ಲ ಬೈತಿಲ್ವ, ಎಲ್ಲ ಕೂತ್ಕೊಂಡು ಕೇಳಿ ಕೇಳತ್ತ ಬೊಗಳ್ದೆ ನೀನು. ಯಾವ ಮಾವು ಬೇರೆ ಮಕ್ಕಳು, ನನ್ನ ಮಕ್ಕಳು ಬೇರೆಯೇ, ನಾನು ಒಂದು ಅಷ್ಟು ಚೆನ್ನಾಗಿ ನೋಡ್ಕೊತೀನಿ ನಾನು ಅಂತ ಬೊಗಳ್ದು ಗುರ್ಸಟ್ಟಿ ನೀನು ನೋಡ್ಕೊತಿದ್ದೀನಿ ನೋಡ್ಕೊತಿದ್ದೀನಿ ತೊಡಗಲಿ ನೀನು. ಲೋಪರ್ ಮುಂಡೆ ಅಷ್ಟು ತೋರಿಸ್ತೀನಿ ನಾನು. ಅಕ್ಕನ ಮನೆ ಕಾಲ ಕಳ್ಕೊಂಡು ಬಂದದೆ, ಈಗ ಮದುವೆ ಆಗಕ್ಕೆ ಅಂದ್ಬಿಟ್ಟು ಈಗ ನೆಮ್ಮದಿ ಕೊಡ್ದಾನೆ ಹೊಟ್ಟೆ ಉರಿಸ್ತಾ ಇದ್ದೀನಿ ನೀನು. ನಿನಗೆ ಸೋಕಿ ಮಾಡ್ಬೇಕಾ ನೀನು ಈ ವಯಸ್ಸಲ್ಲಿ? ಅವೆಣ್ಣ ಒಡವೆ ಕಿತ್ಕೊಂಡು ಅವೆಣ್ಣ ಒಡವೆಗೆ ಮೋಸ ಮಾಡ್ಬಿಟ್ಟು ನೀನು ಸೋಕಿ ಮಾಡ್ಬೇಕು ನೀನು? ನಿನ್ನ ಹೊಟ್ಟೆ ಹುಟ್ಟಿರೋ ಮಗಳಾಗಿರ್ ನೀನು ಈ ಕೆಲಸ ಮಾಡ್ತಿದ್ದೀನಿ ನೀನು. ಲೋಪರ್ ಮುಂಡೆ ನೀನು ಏನು ಮಾಡಬೇಕು ಅನ್ಕೊಂಡಿದ್ದೀನಿ ನೀನು? ಏನು ಮಾಡಬೇಕು ಅನ್ಕೊಂಡಿದ್ದೀಯ? ಕತ್ತೆಲ್ಲ ಹೊಡಿ ಮೆಟ್ರೆ ಮೇಲೆ ಕಾಲ್ ಮಾಡ್ಬಿಡ್ತೀನಿ, ಹುಷಾರು. ಏನು ನಿಂಗಮ್ಮ ಸತ್ತಬಿಟ್ಟವಳೆ, ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದ್ದೀನಿ. ನಾನು ಎಲ್ಲೋಗಿದ್ದಾನೆ? ನಾನು ಇಲ್ಲೇ ಇವನಿ ಕಣೆ, ನಾನು ಇಲ್ಲೇ ಇವನಿ. ನಿಮ್ಮ ಕಣ್ಣು ಮರೆಯಾಗಿರ್ಬೋದು, ನಾನು ನನ್ನ ನನ್ನ ಕುಟುಂಬ ಕಾಯ್ತಾನೆ ಇರ್ತೀನಿ ಕಣೆ ಯಾವಾಗಲೂ. ಲೋಪರ್ ಮುಂಡೆ, ಅವು ಎಕ್ಕಳಿಗೆ ಹೊಟ್ಟೆ ಉರ್ಸ್ತಾ ಇದೀಯ ನೀನು? ಅವೆಣ್ಣ ಅವೆಣ್ಣ ಹೊಟ್ಟೆ ಉರ್ಸಿದೆ ನೀನು, ಸುಮ್ಮನೆ ಬಿಟ್ಟನ ಅನ್ಕೊಬಿಟ್ಟಿಯ ನೀನ. ನೀನು ನೋಡ್ಕೊ, ನೀನು ಏನಾರೇ ತಗೊಂಡೋಗಿ ನೀನು ಕೊಡ್ಲಿಲ್ಲ ಅಂದ್ರೆ ಮಾತ್ರವಾ ಇನ್ನೊಂದು ವಾರ ತುಂಬ ಹೊತ್ತಿಗೆ ನೀನು ತಿಥಿ ಮಾಡಿಸ್ತೀನಿ ನೋಡ್ಕೊ. ಇನ್ನು ಹನ್ನೊಂದು ದಿವಸಕ್ಕೆ ನೀನು ತಿಥಿ ಮಾಡ್ಬಿಟ್ಟು ಅಪ್ಪ ಮಾಡ್ಬೇಕು, ಹಂಗೆ ಮಾಡ್ತೀನಿ ನೋಡ್ಕೊ. ಅಜ್ಜಿ, ಫಸ್ಟು ಅಪ್ಪ ಮಾಡ್ಬಿಡ್ತಾನೆ, ಆಮೇಲೆ ತಿಥಿ. ಹಾಂ ಮಾಡಿಸ್ತೀನಿ, ಮೊದಲು ಅಪ್ಪ ಮಾಡ್ಬಿಟ್ಟೆ, ಆಮೇಲೆ ಇನ್ನೊಂದು ಹನ್ನೊಂದು ದಿವಸಕ್ಕೆ ತಿಥಿ ಮಾಡಿಸ್ತೀನಿ ನಿನಗೆ, ಮಾಡಿಸ್ತೀನಿ ನೀನ. ಲೋಪರ್ ಮುಂಡೆ, ಹೊಡಿತೀನಿ ಕಿತ್ತೋಗಿ ಕಿತ್ತೋದ್ಲ ಹೊಡಿ ನೀನ. ಹೆಂಗೆ ಹೊಡಿತೀನಿ ಗೊತ್ತಾ ನಿನಗೆ? ಓ, ನೀನು ಯಾವ ಥರ ಅಡಿನ, ಯಾವ ಥರ ನೀನು, ಯಾವ ಥರ ಅಡಿಯ ನೀನು? ಮೊದಲು ಮರುವಾದಿನ ತಗೊಂಡೋಗಿ ಕೊಡೋಗೋ ನಿನಗೆ, ಇಲ್ದ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು. ನೋಡ್ಕೋ, ನಾನು ಹೇಳ್ತೇನೆ ಕೇಳ್ಕೊ, ನಿಜವಾಗ್ಲೂ ದಿನ ಸುಮ್ ಗಿಮ್ನೆ ಬಿಡಕ್ಕಿಲ್ಲ ನಾನು. ಅಜ್ಜಿ ನಿಜವಾಗ್ಲೂ ಹಾಳಾಗದೆ ಕಣಜ್ಜಿ. ಹಾಳಾಗಿದ್ದದ ನಿಜವಾಗ್ಲೂ? ಅಜ್ಜಿ, ಅಜ್ಜಿದು ಏನಜ್ಜಿ? ಅದೇನಜ್ಜಿ ಅಲ್ಲ, ಮೆಟ್ರೆ ನಿಗ್ರಿಸ್ಬಿಡ್ತೀನಿ.
ಈಗ ಏನೀಗ ತಗೊಂಡು ಕೊಟ್ಟಿಯೋ ಕೊಡಕಿಲ್ಲ ಹದಿನೇಳನೇ ನೀನು ಜಾಸ್ತಿ ಮಾತಾಡ ನೀನು. ನಿನ್ನ ಮಕ್ ಬೆಂಕಿ ಇಕ್ಕ, ನಿನ್ನ ಮಕ್ ನನ್ನ ಆಟುಗೆ ಎಷ್ಟನೇ ಹೇಳ್ಬೇಕು ನಿನಗೆ? ಎಷ್ಟು ಹೇಳ್ಬೇಕು? ಏನೋ ಅವತಾರ ಆಡ್ತಿದ್ಯಾ ನೀನು? ಈ ನಿಂಗಿ ಕುಟ ನೀನು ಆಡಕ್ಕೆ ಬರ್ಬೇಡ, ಅವತಾರ ನೀನು ಹೇಳ್ತೇವನಿ ಕೇಳ್ಕೊ ನೀನು. ಲೋಪರ್ ಮುಂಡೆ ನಿನ್ ಸುಮ್ಮನೆ ಬಿಟ್ಟನೆ ನಾನು ನನ್ನ ಮಕ್ಕಳನ್ನ ನಾನು ಅಂಗೈನ ಮೇಲೆ ಮುಡಿಕೊಂಡು ಸಾಕಿವಿ ಕಣ್ಯವ ತಿಕ್ಕಮಕ್ಕ ತೊಳ್ದಿ. ಲೋಪರ್ ಮುಂಡೆ ನೀನು ಸಾಕಿದ್ದೀನಿ, ನೀನು ಸಾಕಿದೀಯಾ ನೀನು? ಒಂದು ಮಗ ಚೆನ್ನಾಗಿದ್ಬಿಟ್ಟು ಆಮೇಲೆ ಯಾವ್ಯಾವ ನಾಟಕ ಆಡ್ದೆ ಏನೇನು ಆಳ್ಗರೇಳು ನಾನು ದೂರಿಸ್ಕೊತಾ ಕುಂತೀನಿ ಎಲ್ಲರ ಕೈಲುವೆ. ನಿಮ್ಮ ಅತ್ತ ಮುಂಡೆ ಏನಂದ್ಲು ಗೊತ್ತನೇ? ನೆನೆ ದಿವಸ ಹೊಲ್ತ ತೋಟದ ಕೂತ್ಕೊಂಡು ಏನಂದ್ಲು ಗೊತ್ತಾ? ಆ ನಿಮ್ಮ ಅವ್ವ ಮಾಡ್ಬಿಟ್ಲು, ನಿಮ್ಮ ಅವ್ವ ತಂದು ಗಂಟಾಕ್ಬಿಟ್ಲು ಎರಡನೇ ಮದುವೆ ಸಂಬಂಧವ. ಎರಡನೇ ನಾನು ಎರಡನೇ ಮದುವೆ ಬೇಕಾಗಿತ್ತಿಲ್ಲ ನನ್ನ ಮಗನಿಗೆ, ತಂದು ಎರಡನೇ ಮದುವೆ ಮಾಡ್ಬಿಟ್ಟು ಇವತ್ತು ಅವಳೆಲ್ಲ ಕಣ್ಣು ಮುಚ್ಕೊಬಿಟ್ಲು. ಇವತ್ತು ಅವಕ್ಕೆ ಎಷ್ಟು ಕಷ್ಟ ಇದ್ದದು ಅಂತ ನಿಮ್ಮ ಅತ್ತ ಮುಂಡೆ ನನ್ನ ಮಗನ ಚಾಡಿ ಹಾಕೊಡ್ತಿದ್ಲು. ನನಗೆ ಎಷ್ಟನೇ ಹೊಟ್ಟೆ ಉರಿಕಿಲ್ಲ, ನಾನು ಯಾಕೆ ಮಾಡಿದೆ ಒಳ್ಳೇದಾಗಿರ್ಲಿ ಅಂತ ಅಲ್ವೇ ಗುರ್ಸಟಿ. ನಿನ್ನಿಂದ ಅಲ್ವೇ ಇಷ್ಟ ಅನ್ಸ್ಕೊತಿರೋದು ನಾನು, ನಿನ್ನಿಂದ ಅಲ್ವಾ? ನೀನು ನ್ಯಾಯಯುತವಾಗಿ ನೋಡ್ಕೊಂಡಿದ್ರೆ ಇವತ್ತು ಯಾಕೆ ಇಷ್ಟೆಲ್ಲ ಆಗಬೇಕಾಗಿತ್ತು? ಯಾಕೆ ಇಷ್ಟ ಆಗಬೇಕಾಗಿತ್ತು? ಲೋಪರ್ ಮುಂಡೆ ನಿನ್ ಕತ್ತರಿಸಾಕ್ಬಿಡ್ತೀನಿ ನಿನ್ನ. ಎಲ್ಲ ನೀನು ನನ್ನ ಹೆಸರು ಉಳಿಸಿದ್ದು? ನಾನು ಎಲ್ರಿಗೂ ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡಲ್ಲ ನಿನ್ನ. ಎಲ್ಲಿ ಹೆಸರು ಉಳಿಸ್ತಾ ನೀನು? ಉಳಿಸ್ನೆ ಹೆಸ್ರ ನೀನು? ಉಳಿಸ್ತಾ ನಿನ್ನ ತೊಡಗಾಲಿ ನೀನು. ಲೋಪರ್ ಮುಂಡೆ ತೊಡಗಾಲ್ ಮುಂಡೆ ಉಳಿಸ್ನೆ ನೀನು? ಉಳಿಸ್ತಾ ಹೇಳು. ಮಾನ್ಗೆಟ್ ಮುಂಡೆ ನಿನ್ನ ತಂದು. ಬುಡಜ್ಜಿ ಆಯ್ತು, ತಪ್ಪಾಯ್ತು ಬುಡಜ್ಜಿ. ತಪ್ಪಾಯ್ತು ಗಿಪ್ಪಾಯ್ತು ಅಂತದಲ್ಲ, ಹೋಗ ಬೆಳಿಗ್ಗೆ ಒಡವೆ ಕೊಟ್ಟೆ ಇದಕ್ಕೆ ಹೆಂಗೆ ಆಗ್ತಾ ಇದೆಯೇ? ತೊಡಗಾಲಿ ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದಿಯಾ. ಏನ್ ನಿಂಗಮ್ಮ ಸತ್ತಾಗ್ಬಿಟ್ಟವಳೆ, ಹೇಳೋರ್ ಕೇಳೋರಿಲ್ಲ ಅನ್ಕೊಬಿಟ್ಟಿದ್ದೀನಿ. ಆ ಹ್ಞೂ ಕರ್ನಾಳೆ ಮುಗಿಸ್ಬಿಟ್ಟು ಕೊಡ್ತೀನಿ ಬಿಡಿ, ನಂತವೇ ಅದೇ ಕತೆ. ರುವಾದಿಂದ ಕೊಟ್ರು ಸರಿ ಆಯ್ತು ನೀನು, ಇಲ್ದಾರ ಮಾತ್ರವ ಮೆಟ್ರೆ ಮೆಟ್ರೆ ಅನ್ಕೊಡ್ತೀನಿ. ಅಜ್ಜಿ ಅಜ್ಜಿ ಅದು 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 ಕೊಡ್ತೀನಿ ಕೊಡ್ತೀನಿ ಅಜ್ಜಿ ಕೊಡ್ತೀನಿ ಬಿಡೋದೇ ಅಜ್ಜಿ ಅಜ್ಜಿ ಕೊಡ್ತೀನಿ ಅಜ್ಜಿ ಕೊಟ್ಬಿಡ್ತೀನಿ ಅಜ್ಜಿ ಅಮ್ಮಗ್ ಬಿಡಕಣ ಅಜ್ಜಿ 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 ಕೊಡೋದಲ್ಲ ಹೇಳ್ತಾನೆ ಕೇಳ್ಕೊ. ಆ ಒಯ್ಕ್ಳಿಗಾಗ್ಲಿ ಯಾರು ಯಾರಿಗೆ ಕೇಳಿ ಅನ್ಸು ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನಿನಗೆ ಲೋಪರ್ ಮುಂಡೆ ನಿನ್ನ. ನಾನು ಆ ಏನೋ ಓಲಿ ಚೇಪಪ್ಪ ಹೆಂಗೋ ಚೆನ್ನಾಗಿ ಅವಳದಂತ ಎಷ್ಟು ಮಾಡ್ಕೊಟ್ಟೆ ನಾನು ನಿನಗೆ. ಆ ಕದ್ದಂಗೋಸಿ ಕಾರಣಂಗೋಸಿ ಎಷ್ಟು ಕೊಟ್ಟಿದ್ದಾನೆ ಎಷ್ಟು ಮಾಡಿದ್ದಾನೆ ನಾನು. ನಾನು ಮಾಡಿದ್ಗೆ ಉಳ್ಸ್ಕೊಂಡೆ ನೀನು, ಉಳ್ಸ್ಕೊಂಡೆ ನೀನು. ತಬ್ಲು ಮಕ್ಕಳು ನಂಗೆ ಅವ್ಯಾವು ಅವು ಹೊಟ್ಟೆ ಉರ್ಸಿಯಾರು ಲೋಪರ್ ಮುಂಡೆ ನೀನು. ಇಳ್ಸಾಕ್ಬಿಡ್ತೀನಿ ನನ್ನ ನಿಮ್ಮ ಅತ್ತ ಮುಂಡೆ ಕೈಲಿ ಒಂದು ಮಾತು ಅನ್ಸುದ್ರೆ ನೀನು ನೀನು ಸುಮ್ಮನೆ ಬಿಡಕ್ಕಿಲ್ಲ. ತಂದೆ ಗಂಟಾಕ್ಬಿಟ್ಲು ಗಂಟಾಕ್ಬಿಟ್ಲು ನನ್ನ ಮಗನಿಗೆ ಅಂತ ನನ್ನ ಸತ್ರು ಬಿಡ್ತಲ್ಲ ಅವಳು. ನೀನೇನಾದ್ರು ಚೆನ್ನಾಗಿರ್ಲಿಲ್ಲ ಅಂದ್ರೆ ಮತ್ತೆ ನಿನ್ನ ಸುಮ್ಮನೆ ಇರಕ್ಕಿಲ್ಲ. ನಾನು ಬರ್ತೀನಿ ಆಗಾಗ ಬರ್ತೀನಿ ಸುಮ್ಕಿರ್ ನಿನ್ಗೆ ಮಾಡ್ಕೊಟ್ಟನ. ಸರಿ ಬಿಡಜ್ಜಿ ಆಯ್ತು, ತಪ್ಪಾಯ್ತು ಅಂತ ಹೇಳ್ತಲ್ವಾ, ಆಯ್ತು ಬಿಡಿ. ತಪ್ಪಾಯ್ತು ಅಂತ ಹೇಳ್ತಲ್ಲ, ತಪ್ಪಾಯ್ತು ಅಂದ್ಬಿಟ್ಟು ತಪ್ಪಾಯ್ತು ಅಂದ್ಬಿಟ್ಟು ಸತಿಯ ಕಣೆ ಹೇಳೋದು, ಎಷ್ಟು ಸತಿಯ ಕಣೆ ಹೇಳೋದು ಇವಳು. ಲೋಪರ್ ಮುಂಡೆ ಏನ ಕಿತ್ತೋದ್ ಮುಂಡೆ ಏನ ಮೆಟ್ರೆ ಮೆಟ್ರೆ ಸಾಯಿಸ್ಬಿಡ್ತೀನಿ ನಿನ್ನ ಹುಷಾರು. ಅಜ್ಜಿ ಮ್ಯಾಟ್ರೆ ಮುಗ್ಬೇಡಿ ಕಣಜ್ಜಿ, ಅಜ್ಜಿ ಮ್ಯಾಟ್ರೆ ಮುಗ್ಬೇಡಿ ಕಣಜ್ಜಿ, ಅಜ್ಜಿ ಅಜ್ಜಿ ಬೇಡ ಕಣಜ್ಜಿ, ಅಜ್ಜಿ ನಿಂದ ಅಮ್ಮ ಕಣಜ್ಜಿ, ಮ್ಯಾಟ್ರೆ ಮುಗ್ಬೇಡ ಅಜ್ಜಿ. ಇವಳು ಬಂದಿರೋ ರೋಗ ನೋಡಲಿ. ಏಯ್ ಲತಾ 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 ಏನ್ಲೇ ಏನಂಗಾಡ್ತಿದೆ? ಏನ್ ನಿಮ್ಮ ಅಜ್ಜಿ ಕಾಣಿಸ್ಕೊಂಡಿತ್ತ? ಅನ್ಕೊಂಡೋಡವ ನಮ್ಮ ಅಜ್ಜಿ ಬಂದು ನನಗೆ ಮೆಟ್ರೆ ಮುಕ್ತಂಗೆ ಒಂಥರ ಕಾಣಿಸ್ಕೊಂಡೆ. ತೊಡಗಲಿ ನಾನು ಹೇಳ್ದಷ್ಟ ಕೇಳು. ಮೊದಲೇ ಅಮ್ಮನಿಗೆ ಮಕ್ಳು ಅಂದ್ರೆ ಭಾಳ ಇಷ್ಟ. ಆ ವೈಕ್ಳು ಕಂಡ್ರೆ ಪ್ರಾಣನೇ ಮಡಿಕ ಕೂತಿತ್ತು. ಹಿಂಗೆ ಹೆಣ್ಣಿಂದ ನೆಕ್ಲೆಸ್ ಕತ್ಕೊಂಡು ಹಿಂಗೆ ನಾಟಕ ಆಡ್ತಾ ಕುಂತಿದ್ದಿ, ತೆಗ್ದು ಕೊಟ್ಬಿಡೋದತ್ತಾಗೆ ಅಂತಾನೆ ಬಿಟ್ಟು ಹೆಂಗೆ ಆಡ್ತಾ ಕುಂತಿದ್ದಿ ನೋಡು. ಸುಮ್ಮನೆ ಬಿಟ್ಟದ ಆ ಜೀವ ಉಳ್ಕೊಂಡ್ರೆ ನಾಳೆ ದಿವಸಕ್ಕೆ ವಜ್ರದಲ್ದಾರೆ ತೆಗಸ್ಕೊಬೋದು ನಿನ್ ಗಂಡನ ಕೈಲಿ. ಪ್ರಾಣ ಹೋದ್ರೆ ಯಾರ್ದು ಹೆಂಗದದು? ಮೊದಲೇ ಅಮ್ಮನಿಗೆ ವೈಕ್ಳು ಕಂಡ್ರೆ ಭಾಳ ಆಸೆ. ಆ ಮಕ್ಳಿಗೆ ನೆಮ್ಮದಿ ಕೊಡ್ತಾ ಇಲ್ವಲ್ಲ ಅಂದ್ಬಿಟ್ಟು ಮೆಟ್ಗೆಟ್ರೆ ಅಂದ್ಬಿಟ್ರೆ ಏನ್ಲೇ ಮಾಡಿ ಅಮ್ಮ ಅಂತೇವಳೆ ಅವಳು. ಮೊದಲೇ ಸರಿಲ್ಲ ಅವಳು. ನಿಂಗೆ ಗೊತ್ತಾಯ್ತು ನಿನ್ಗೆ? ನಿನ್ಗೆ ಬುದ್ಧಿ ಇಲ್ವ ನಿನ್ಗೆ? ಯಾಕತ್ಕ ಬಂದೆ ಹೆಣ್ಣೊಂದು ನೆಕ್ಲೆಸ?
ದೊಡವ, ನಿನ್ ಕೂಟ ಹೇಳ್ತೀನಿ ಕೇಳ್ಕೊ. ಮತ್ತು ನನಗೆ ಡೈಮಂಡ್ ನೆಕ್ಲೆಸ್ ನೋಡಿದ ತಕ್ಷಣ ಭಾಳ ಇಷ್ಟ ಆಗೋಯ್ತು. ನೀನು ಹಳಿ ಮೈಂದೆ ಕೇಳಿದ್ರೆ ತಗೊಂಡಿಲ್ಲ. ಅದಕ್ಕೆ ಇವಳೇನು ಚಿನ್ನು ಏನು ಸುಮ್ಮನೆ ಆಯ್ತಾಳೆ, ಅವ್ರಿಗೇನು ನನ್ನ ಸೋಬಿತವ್ರಿಗೆ ಬೇಕಾದಷ್ಟು ಅದೇ ಏನು ಮೂರು ಲಕ್ಷ ನಾಲ್ಕು ಲಕ್ಷ ಅವ್ರಿಗೇನು ಲೆಕ್ಕಕ್ಕೆ ಇಲ್ವಲ್ಲ, ಒಂಚೂರು ಹಳೇದಾಯ್ತು ಯಾರು ಮರ್ತ್ಕೋತಾರೆ ಅನ್ಕೊಂಡಂಗೆ ಬಂದೆ ಕಂದೊಡವ. ನೀವು ಇಲ್ಲಿ ನೋಡೋರು ಅಜ್ಜಿ ಕಾಣಿಸ್ಕೊಬಿಟ್ಟು ಏನು ಮ್ಯಾಟ್ರಿ ಅಮ್ಕಕ್ಕೆ ಬಂದದಲ್ಲ, ನನಗೆ ಬರೀ ಹೆದ್ರಿಕೆನೇ ಆಗೋಯ್ತು. ಅಯ್ಯೋ ಹೋಗೋ ತೊಡಗಾರಿ, ಮೊದಲು ತಗೊಂಡೋಗಿ ಮೊದಲು ಕೊಡೋಗಿ ಹೋಗಿ ಬಂದು ನಿಗ್ಗಿಗ್ರಿಸ್ಬಿಟ್ಟು ಹೋದಳು. ಅವ ಇದು ಆತ್ಮ ಗೀತ್ಮ ಅಂತಾರಲ್ಲ ಅವೆಲ್ಲ ನಿಜವಾ? ಓ ನಿಜ ಅಂತಾನೆ, ನಾವು ಸುತ್ತಮುತ್ತ ಸುತ್ತ ಇರ್ತಬೇಕಲ್ಲೇ, ನಾವು ಮಾಡಂತ ಕಾ ಒಳ್ಳೇದು ಕೆಟ್ಟದ ನೋಡ್ತಾ ಇರ್ತವೆ ಗೊತ್ತಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಿ ಮೊದಲು ತಗೊಂಡೋಗಿ ಕೊಡೋಗು, ಅದು ಬೇರೆ ಅನ್ಯಾಯವಾಗಿ ಸತ್ಕಿತ್ತೋದಿಯೇ. ಹಾಂ ಇದೇನು ದೊಡವ, ಒಳ್ಳೆ ಎದ್ರುಕೊಂಡಿರೋದ್ ಮೇಲೆ ಆವೇಶದಂಗೆ ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು. ಬಾ ತಾಯಿ, ನಿನಗೆ ಬಿಟ್ಟಿದ್ದು ನಿನ್ನಿಷ್ಟಕ್ಕೆ ಬಿಟ್ಟಿದ್ದು ಕಣವ. ಹೇಳೋದು ಹೇಳ್ತೇವೆ, ಏನೋ ನನ್ನ ತಂಗಿ ಮಗಳು ನಾಲ್ಕಾರಾಗ್ಲಿ ಇನ್ನೂ ಬದುಕಲಿ, ಅವ ಇದ ಇನ್ನೂ ಓದಬೇಕು, ಚೆನ್ನಾಗಿರ್ಬೇಕು, ಮದುವೆ ಆಗಬೇಕು, ಮಗನ ಇನ್ನೂ ಮದುವೆ ಮಾಡಿಲ್ಲ ಓಸಿಲ್ಲ, ಇನ್ನೂ ಎಲ್ಲ ಬೇಕಾದಷ್ಟು ಜವಾಬ್ದಾರಿಗಳವೆ, ಏನೋ ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ಒಂದು ಒಳ್ಳೆ ಮಾತಲ್ಲಿ ಹೇಳ್ತೇವೆ. ನೀ ಕೇಳಿದ್ರೆ ಕೇಳು, ಕೇಳ್ದ್ರೆ ಇರು. ಬಿಟ್ಟಾಳ ಅವಳು ನಿಂಗಮ್ಮ, ಆ ಮಕ್ಳ ಮೇಲೆ ಜೀವ ಮಡಿಕೊಂಡಾಳೆ, ಅವ್ರ ಮಕ್ಳು ಕಣ್ಣೀರು ಹಾಕ್ಸು ನಿನ್ಗೆ ಒಳ್ಳೇದಾಕಿಲ್ಲ ಕಲೆ ನಿನಗೆ, ಸುಮ್ಮನೆ ಬಿಟ್ಟಾರ್ಲೆ ಅವರು. ಹೋಗೋ ತೊಡಗಾರಿ, ಮೊದಲು ತಗೊಂಡೋಗಿ ಕೊಡೋಗು, ಹೋಗು ಹೋಗು, ಮೊದಲು ಜೀವ ಉಳಿಸ್ಕೊ. ಹ್ಞೂ ಸರಿ ಕಂದೊಡವ, ಆಯಿತು. ಹ್ಞೂ ಏನೋ ನನ್ನ ಆಸೆನೇ ನೆರವೇರಿಕಿಲ್ಲ ಕಂದೊಡವ. ನೀನು ಅಳಿಮ ಅಂತ ದುಡ್ಡದೇ ಬಿತ್ತನೆ ವಲ್ಲ ಕಂದೊಡವ. ತನ್ನ ಮಕ್ಳುಗಾರ ಮಾತ್ರವ ಗುಟ್ ಗುಟ್ನಲ್ಲಿ ಗುಟ್ ಗುಟ್ನಲ್ಲಿ ಎಷ್ಟು ಎಷ್ಟು ದುಡ್ಡು ಕೊಟ್ಬಿಟ್ಟು ಬಂದಾರ, ವಾರ ವಾರಕ್ಕೆ ಹೋಯ್ತಾನೆ ಮೈಸೂರಿಗೆ ಸಾಮಾನು ತರಕ್ಕೆ ಅಂತ ಹೋಗೋದು. ಅಲ್ಲೇ ಮಗಳ ಮನೆ ಮಕ್ಳ ಮನೆಗೆ ಹೋಗ್ಬಿಡೋದು, ದುಡ್ಡು ಕಸನ ಚಂದ ತಿನ್ನಿಸ್ತಾ ಕುಂತಾನೆ. ಓಸಿ ದುಡ್ಡು ಕೊಟ್ಟಾನೆ. ಅಯ್ಯೋ ಯವ್ವ, ನಿನ್ ಗಂಡ ಓಸಿ ಕೊಡಕ್ಕಿಲ್ಲ, ಇವ್ರು ತಾವು ಇಸ್ಕೊಂಡಾರ ಅವರು ಮಾಡು ಬಂಗವ, ಸುಮ್ಮನೆ ಇಲ್ದೋದಾರ ಕಲ್ಪನೆ ಮಾಡ್ಕೋಬೇಡ. ನಾನು ಹೇಳೋದು ಒಂದು ಕಡೆ ಕೊಟ್ಟಿರ್ತಾನೆ ಅನ್ಲೇ, ಅವ್ನ ಮಕ್ಳಿಗೆ ಅವ್ನು ಕೊಟ್ಕೊತಾನೆ. ಈಗ ಹೆಂಗೆ ನಿನ್ನ ಮಗನಿಗೆ ನೀನು ಇಸಿ ಇಸಿ ಕೊಟ್ಟು ಅದು ಇದು ಅಂತ ತಕೊಟ್ಟು ಯಾವ್ದು ಚೆಂದ ಗೆಡವಿದೆಯೋ, ಈಗ ಅವನಿಗೂ ಆ ಸರಿಕಿಲ್ವ ನನ್ನ ಮಕ್ಕಳು ಅಂತವ ಕೊಡ್ಲಿ ಬಿಡು, ಅವಕಾಶ ಸರಿಕಿಲ್ವ ನಮ್ಮ ಅಪ್ಪ ತಂದು ಕೊಡ್ಬೇಕು ಅಂತವ. ಅವೆಲ್ಲ ನಿನ್ಗೆ ಯಾಕೆ, ನಿನ್ಗೆ ಬೇಕಾಗಿರೋದು ಇಟ್ಟು ಬಟ್ಟೆ. ಏನೋ ನಿನ್ಗೆ ಅನ್ಯಾಯ ಮಾಡಿದಾರೆ ಮೋಸ ಮಾಡಿದಾರೆ ಕೇ ಹೇಳು, ನಾನೇ ಬಂದು ಕೇಳ್ತೀನಿ. ಅದು ಬಿಟ್ಬಿಟ್ಟು ಹೇಳತ್ ವ್ಯಾಪಾರ ಯಾಕೆ ನಿನಗೆ? ಹೆಂಗೆ ಮಳ್ ಮಳ್ಳಿ ಹಂಗೆ ಆಡೋದು ಬಿಟ್ಬಿಟ್ಟು ಮೊದಲು ತಗೊಂಡೋಗ ಹೆಣ್ಣಿಂದ ಕೊಡೋಗು, ಸತ್ಕಿತ್ತೋದಿ ಆಮೇಲೆ. ಅಲ್ಲ ಅವತ್ತಿಂದ ಕೇಳ್ತಾನೆ ಅವನಿ, ಅವತ್ತು ತಂದಿದೆಯಾ ಹೇಳು ತಂದಿದೆಯಾ ಹೇಳು ಅಂತವ ಬಾಯ್ ಬಿಟ್ಟು ಹೇಳ್ದಾನೆ. ಈಗ ಬಾಯ್ ಬಿಡ್ತದೆ ನೋಡು ಎಂತ ಮಳ್ಳಿ ಅಂದ್ಬಿಟ್ಟು. ಹೋಗೋಗು, ನಿನ್ನ ಇನ್ನೊಂದ್ಸತಿ ಬರ್ಬೇಡಕನವ ನೀನು ನೋಡ್ಲತ್ತ. ಇವತ್ತೇ ಹೇಳ್ತೇವನಿ, ಏನಾರ ಹಬ್ಬ ಹುಣ್ಣಿಮೆ ನನ್ ಕ ಹೇಳ್ದಾಗ ನಿನ್ನ ಗಂಡಂಗೆ ನಾನು ಫೋನ್ ಮಾಡ್ತೀನಿ, ನಿನಗೆ ಮಾಡಕ್ಕಿಲ್ಲ. ನಿನ್ನ ಗಂಡ ನಡಿ ಓಟ್ ಬರೋದ ಅಂತ ಬಾ, ನೀನು ಬರ್ನೇ ಬೇಡ. ನೀನು ಬಂದಾಗೆಲ್ಲ ಸಮಸ್ಯೆ ಹೊತ್ಕೊಬಂದು ನನಗೆ ಟೆನ್ಷನ್ ಕೊಡ್ಬೇಡ. ನನಗೆ ಬಿ ಪಿ ಶುಗರ್ ಎಲ್ಲ ಹೆಚ್ಚ್ಕೊಬಿಡ್ತದೆ. ಈ ಸಾತ್ಗಿತ್ತೋದನು ಆರು ತಿಂಗಳು ಬರ್ದಂಗೆ ನನ್ನ ಮನೆ ಒಳಗೆ ಕಾಲಾಕ್ಬಿಡಕನವ. ಬೇಡ ಬಿಡು ದೊಡವ, ಬೇಡ ಬಿಡು. ಏನೋ ನಮ್ಮ ಊರ್ನಂಗೆ ಅನ್ಕೊಂಡು ನಾನು ಬರ್ತಿದ್ದೆ, ನೀನು ಬಾಯ್ ಬಿಟ್ಟೆ ಬರ್ಬೇಡ ಬರ್ಬೇಡ ಅಂತ ಹೇಳಿದ್ಮೇಲೆ ಇನ್ಯಾಕೆ ಬರಕ್ಕೆ ಹೋಗನೆ? ಬೇಡ ಬಿಡು, ಬರೋದೇ ಇಲ್ಲ. ಬೇಡ ಬೇಡ ಬಿಡವ, ಬೇಡ, ನೀನು ಬರೋದೇ ಬೇಡ, ನೀನು ಬರ್ದ ಹೋದೇ ಒಳ್ಳೇದು. ಸರಿ ಬಿಡು ದೊಡವ, ಹೋಯ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.